ಬಹುಮಾನ ಮೊತ್ತವನ್ನೇ ತನಗೂ ನೀಡುವಂತೆ ದ್ರಾವಿಡ್ ದೊಡ್ಡತನ. 2018ರಲ್ಲೂ 50 ಲಕ್ಷ ಬಹುಮಾನವನ್ನ ತಿರಸ್ಕರಿಸಿದ್ದ Rahul Dravid. 5 ಕೋಟಿ ಬೇಡ, 2.5 ಕೋಟಿ ರೂಪಾಯಿ ಸಾಕು ಎಂದ ದ್ರಾವಿಡ್. Rahul Dravid ದೊಡ್ಡತನಕ್ಕೆ ತಲೆಬಾಗಿದ ಕ್ರೀಡಾ ಜಗತ್ತು. ಎಸ್, T20 ವಿಶ್ವಕಪ್ ಗೆದ್ದ ಭಾರತ ತಂಡಕ್ಕೆ 125 ಕೋಟಿ ರೂಪಾಯಿ ಬಹುಮಾನ ಮೊತ್ತವನ್ನ bcci ಘೋಷಿಸಿದ್ದು ಎಲ್ಲರಿಗೂ ಗೊತ್ತೇ ಇದೆ. ವೆಸ್ಟ್ ಇಂಡೀಸ್ನಲ್ಲಿ ವಿಶ್ವಕಪ್ ಗೆದ್ದು ಟ್ರೋಫಿಗೆ ಮುತ್ತಿಟ್ಟ ಬೆನ್ನಲ್ಲೇ bcci ಕಾರ್ಯದರ್ಶಿ ಜೈ ಶಾ 125 ಕೋಟಿ ರೂಪಾಯಿ ಬಹುಮಾನ ಘೋಷಣೆ ಮಾಡಿದ್ರು. ತಂಡದಲ್ಲಿರುವ 15 ಆಟಗಾರರಿಗೆ ತಲಾ 5 ಕೋಟಿ ರೂಪಾಯಿ ಮತ್ತು ತಂಡದ ಮುಖ್ಯ ಕೋಚ್ ಆಗಿರುವ ರಾಹುಲ್ ದ್ರಾವಿಡ್ಗೆ ಆಟಗಾರರಿಗೆ ಸರಿಸಮಾನವಾಗಿ 5 ಕೋಟಿ ರೂಪಾಯಿ ನೀಡಲು bcci ನಿರ್ಧರಿಸಿದೆ. ಆದರೆ ದ್ರಾವಿಡ್ 5 ಕೋಟಿ ಬೇಡ ಎನ್ನುವ ಮೂಲಕ bcci ಆಫರ್ ಅನ್ನ ತಿರಸ್ಕರಿಸಿದ್ದಾರೆ ಎಂದು ವರದಿಯಾಗಿದೆ. ಅಕ್ಷರಶಃ ದ್ರಾವಿಡ್ ಇಲ್ಲಿಯೂ ತಮ್ಮ ದೊಡ್ಡತನವನ್ನ ಮೆರೆದಿದ್ದಾರೆ. ದ್ರಾವಿಡ್ ಅವರ ದೊಡ್ಡತನ ಏನು ಅಂತ ನೋಡೋದಾದ್ರೆ, ತಮ್ಮ ಕೋಚಿಂಗ್ ಸ್ಟಾಫ್ಗೆ ನೀಡಿರುವ ಬಹುಮಾನ ಮೊತ್ತವನ್ನೇ ತನಗೂ ನೀಡುವಂತೆ bcci ಬಳಿ ಕೇಳಿಕೊಂಡಿದ್ದಾರೆಂದು ತಿಳಿದು ಬಂದಿದೆ. ನನ್ನಷ್ಟೇ ಶ್ರಮವನ್ನ ನನ್ನ ಸ್ಟಾಫ್ ಕೂಡ ಹಾಕಿದ್ದಾರೆ, ಅವರಿಗೆ ಸಮಾನ ಗೌರವ ಸಿಗಲಿ ಎಂಬುದು ದ್ರಾವಿಡ್ ಅವರ ದೊಡ್ಡ ಗುಣ. ಆಟಗಾರರಿಗೆ ತಲಾ 5 ಕೋಟಿ ಆದ್ರೆ ಮುಖ್ಯ ಕೋಚ್ ದ್ರಾವಿಡ್ ಹೊರತುಪಡಿಸಿ ಕೋಚಿಂಗ್ ಸ್ಟಾಫ್ಗೆ ತಲಾ 2.5 ಕೋಟಿ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಆದರೆ ಸಹಾಯಕ ಕೋಚ್ಗಳಾದ batting coach Vikram Rathour, bowling coach Paras Mhambrey ಮತ್ತು ಫೀಲ್ಡಿಂಗ್ ಕೋಚ್ ಟಿ ದಿಲೀಪ್ ಅವರಿಗೆ 2.5 ಕೋಟಿ ರೂಪಾಯಿ ನೀಡಿದಂತೆ ನನಗೂ 2.5 ಕೋಟಿ ರೂಪಾಯಿ ನೀಡಿ ಎಂದು ದ್ರಾವಿಡ್ bcciಗೆ ಮನವಿ ಮಾಡಿದ್ದಾರೆ. ತಮ್ಮ ಈ ನಿರ್ಧಾರದಿಂದ ದ್ರಾವಿಡ್ 2.5 ಕೋಟಿ ರೂಪಾಯಿ ಕಳೆದುಕೊಳ್ಳಲಿದ್ದಾರೆ. ಆದರೆ ಜನರ ಹೃದಯವನ್ನ ಗೆದ್ದಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನಂದ್ರೆ, ದ್ರಾವಿಡ್ ಅವರು 2018ರ ಭಾರತದ ಅಂಡರ್-19 ವಿಶ್ವಕಪ್ ವಿಜೇತ ತಂಡದ ಮುಖ್ಯ ಕೋಚ್ನಂತೆಯೇ ಇಲ್ಲೂ ಕೂಡ ಅದೇ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. 2018ರಲ್ಲಿ ದ್ರಾವಿಡ್ 50 ಲಕ್ಷ ರೂಪಾಯಿ ಬಹುಮಾನವನ್ನ ಪಡೆಯಬೇಕಿತ್ತು. ಸಹಾಯಕ ಸಿಬ್ಬಂದಿಯ ಇತರ ಸದಸ್ಯರು ತಲಾ 20 ಲಕ್ಷ ರೂಪಾಯಿ ಹಾಗೂ ಆಟಗಾರರು ತಲಾ 30 ಲಕ್ಷ ರೂಪಾಯಿ ಪಡೆಯಬೇಕಿತ್ತು. ಆದರೆ ದ್ರಾವಿಡ್ ಅಸಮಾನತೆಯನ್ನ ನಿರಾಕರಿಸಿದ್ರು ಮತ್ತು ಎಲ್ಲರಿಗೂ ಸಮಾನವಾಗಿ ಬಹುಮಾನ ನೀಡುವಂತೆ bcciಯನ್ನ ಒತ್ತಾಯಿಸಿದ್ರು. ಇದಾದ ಬಳಿಕ bcci ನಗದು ಪ್ರಶಸ್ತಿಗಳ ಪರಿಷ್ಕೃತ ಪಟ್ಟಿಯನ್ನ ಬಿಡುಗಡೆ ಮಾಡಿತು. ಈ ವೇಳೆ ರಾಹುಲ್ ಸೇರಿದಂತೆ ಸಹಾಯಕ ಸಿಬ್ಬಂದಿಯ ಪ್ರತಿಯೊಬ್ಬರ ಸದಸ್ಯರು 25 ಲಕ್ಷ ರೂಪಾಯಿ ಪಡೆದರು. ಪದೇ ಪದೇ ರಾಹುಲ್ ತಮ್ಮ ನಿಸ್ವಾರ್ಥ ಶೈಲಿಗೆ ಪ್ರಶಂಸೆಗಳನ್ನ ಗಳಿಸಿದ್ದಾರೆ. bcci ಈಗಲೂ ದ್ರಾವಿಡ್ ಅವರ ನಿಲುವನ್ನ ಅನುಸರಿಸುತ್ತಾ ಎಂಬುದನ್ನ ಕಾದ್ ನೋಡಬೇಕಿದೆ.